ಲಕ್ಷ್ಮೇಶ್ವರದಲ್ಲಿ ಹೋಳಿ ಹಬ್ಬವನ್ನು ವಿಜೃಂಭಣೆಯಿಂದ ಹಾಗೂ ಆನಂದಭರಿತವಾಗಿ ಆಚರಿಸಲಾಯಿತು. ಯುವಕರು ವಿವಿಧ ಡಿಜೆ ಹಾಡುಗಳ ತಾಳದಲ್ಲಿ ಕುಣಿದು ಸಂಭ್ರಮಿಸಿದರು. ನಗರದಲ್ಲಿ ರಂಗುಗಳ ಹಬ್ಬದ ಸಡಗರವಿದ್ದು, ಯುವ ಸಮೂಹಗಳು ಪ್ರೀತಿ ಮತ್ತು ಸ್ನೇಹದ ಸ್ಪಂದನೆ ಮೂಡಿಸಿದರು. ಹಾಡುಗಳ ಜೋರಿನಿಂದ ಮತ್ತು ಕುಣಿಯುತ್ತಿರುವ ಯುವಕರ ಉತ್ಸಾಹದಿಂದ ಪರಿಸರವೇ ಉಲ್ಲಾಸಭರಿತವಾಗಿತ್ತು. ಹಬ್ಬದ ಅಂಗವಾಗಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಸೋಮೇಶ್ವರ ನಗರದಲ್ಲಿ ಸುಂದರವಾದ ಕಾಮಣ್ಣನ ಮೂರ್ತಿಯನ್ನು ನಿರ್ಮಿಸಲಾಗಿತ್ತು. ಸ್ಥಳೀಯ ಕಲಾವಿದರು ಶ್ರಮಪಟ್ಟು ಮೂರ್ತಿಯನ್ನು ಆಕರ್ಷಕವಾಗಿ ಅಲಂಕರಿಸಿದ್ದರು. ಹಬ್ಬದ ಭದ್ರತೆಗಾಗಿ ಪೊಲೀಸರು ಬಿಗಿ ಬಂದೋಬಸ್ತ್ ಕೈಗೊಂಡಿದ್ದರು. ಅಪರಾಧಗಳು ಹಾಗೂ ಅನಾಹುತಗಳ ತಡೆಯುವ ದೃಷ್ಟಿಯಿಂದ ವಿವಿಧ ಸ್ಥಳಗಳಲ್ಲಿ ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜಿಸಲಾಗಿತ್ತು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕಟ್ಟುನಿಟ್ಟಿನ ಮುನ್ನೆಚ್ಚರಿಕೆ ಕೈಗೊಳ್ಳಲಾಯಿತು. ಹೀಗಾಗಿ ಹೋಳಿ ಹಬ್ಬ ಶಾಂತಿಯುತವಾಗಿ ಹಾಗೂ ಸೌಹಾರ್ದಯುತವಾಗಿ ಸಂಪನ್ನಗೊಂಡಿತು.
ಕಾಮಣ್ಣನ ಮಕ್ಕಳು ಏನೇನು ಕದ್ದಾರೋ.